ಪ್ರೀತಿ ಹೊಂದಿದ್ರೆ ನಾನು ಹೇಗೋ ಬದುಕಬಲ್ಲೆ ಎಂದು ಪ್ರೇಮದ ಪ್ರೀತಿಯ ಅಮಲ್ನಲ್ಲಿ ಹೇಳುವ ಮಾತಾದ್ರೂ ಕೇವಲ ಪ್ರೀತಿಯಿಂದ ಮಾತ್ರ ಸಂಬಂಧಗಳು ಬಾಂಧವ್ಯಗಳು ಮುಂದುವರಿಯಲು ಸಾಧ್ಯವೇ ಇಲ್ಲ. ಯಾಕಂದ್ರೆ ಕೇವಲ ಪ್ರೀತಿಯಿಂದ ಪ್ರೇಮದಿಂದ ಹೊಟ್ಟೆ ತುಂಬುವುದಿಲ್ಲ ಎನ್ನುವುದು ಸಿನಿಮಾ ಡೈಲಾಗ್ ಆದ್ರೂ ಇದು ಅಕ್ಷರ ಸತ್ಯ. ಆರ್ಥಿಕವಾಗಿ ಸಬಲರಾಗಿದ್ದಾಗ ಮಾತ್ರ ಪ್ರೀತಿ, ಪ್ರೇಮ ಇತ್ಯಾದಿ ಸಂಬಂಧಗಳು ದೀರ್ಘಕಾಲ ಬಾಳಿ ಬದುಕುತ್ತವೆ. ಕೈಯಲ್ಲಿ ಹಣ ಇಲ್ದಿದ್ರೆ ಸಾಕು, ಹೊಟ್ಟೆ ಹಸಿದಾಗ ಅದೆಂಥದ್ದೇ ಪ್ರೀತಿಯಾಗಿರ್ಲಿ ತಾನಾಗಿಯೇ ಕಡಿಮೆ ಆಗುತ್ತಾ ಹೋಗುತ್ತೆ. ಹಣಕಾಸು ಜೊತೆಯಾಗಿದ್ರೆ ಅಥವಾ ಬೇರೆ ಬೇರೆ ಆಗಿದ್ರೆ ಏನಾಗಬಹುದು ಎಂದು ತಿಳಿಯೋಣ. ಹಣದ ನಿರ್ವಹಣೆ ದಂಪತಿಗಳು ತೆಗೆದುಕೊಳ್ಳಬೇಕಾದ ಪ್ರಮುಖ ನಿರ್ಧಾರಗಳಲ್ಲಿ ಒಂದು ಪ್ರಮುಖ ಅಂಶವಾಗಿದೆ. ಇದು ಸಂಬಂಧವನ್ನ ನಿರ್ಮಿಸುವುದು ಹೌದು, ಸಂಬಂಧಗಳಲ್ಲಿ ಬಿರುಕನ್ನ ಕೂಡ ಉಂಟು ಮಾಡಬಹುದು. ಹಣದ ವಿಚಾರವನ್ನ ಯಾವ ರೀತಿ ನಿಭಾಯಿಸುತ್ತಾರೆ ಎನ್ನುವುದರ ಮೇಲೆ ಅದು ಅವಲಂಬಿಸಿರುತ್ತದೆ. ಹಣಕಾಸಿನ ವಿಚಾರದಲ್ಲಿ ದಂಪತಿಗಳು ಮಾಡುವ ಕೆಲವು ತಪ್ಪು ನಿರ್ಧಾರಗಳ ಬಗ್ಗೆ ಈಗ ನಾವು ತಿಳಿಯೋಣ. ಪ್ರತ್ಯೇಕ ಬ್ಯಾಂಕ್ ಖಾತೆ ಮಾಡಿಕೊಂಡಿದ್ರೆ ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯ ವಾಗ್ವಾದ ಉಂಟಾಗುವುದಿಲ್ಲವೆಂದು ಹೆಚ್ಚಿನ ದಂಪತಿಗಳ ಭಾವನೆ ಇರಬಹುದು. ತಿಂಗಳ ಸಂಬಳವು ಅವರವರ ಖಾತೆಗೆ ಜಮೆಯಾಗುತ್ತದೆ. ಇವರು ಪ್ರತ್ಯೇಕವಾಗಿ ಬಿಲ್ಗಳನ್ನ ಕಟ್ಟಿಕೊಳ್ತಾರೆ ಮತ್ತು ಅದರಂತೆ ಯೋಚನೆ ಹಾಕೊಳ್ತಾರೆ. ಆದ್ರೆ ಇದು ತಪ್ಪು. ಇದು ನೆರವಾಗಲ್ಲ, ಬದಲಿಗೆ ಇನ್ನಷ್ಟು ಆರ್ಥಿಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಜೀವನ ಶೈಲಿಯು ಭಿನ್ನವಾಗಿರುವ ಕಾರಣದಿಂದಾಗಿ ಹೆಚ್ಚಿನ ದಂಪತಿಗಳ ವಿಚಾರದಲ್ಲಿ, ಮುಖ್ಯವಾಗಿ ಹಣದ ವಿಚಾರದಲ್ಲಿ ಜಗಳ ಸರ್ವೇ ಸಾಮಾನ್ಯ. ಬಟ್ಟೆಗಳು ಹಳೆಯದಾದರೆ ಮಾತ್ರ ನೀವು ಹೊಸ ಬಟ್ಟೆ ಖರೀದಿಸಲು ಹೋಗ್ತೀರಾ, ಆದ್ರೆ ನಿಮ್ಮ ಪತ್ನಿ ಮಾತ್ರ ಬ್ರಾಂಡೆಡ್ ಅಥವಾ ದುಬಾರಿ ಬೆಲೆಯದ ಬಟ್ಟೆಗಳನ್ನ ಖರೀದಿಸುತ್ತಾಳೆ. ಇದು ಆರ್ಥಿಕ ಸಮಸ್ಯೆಯನ್ನ ಉಂಟು ಮಾಡುವುದು ಮತ್ತು ನಿಮ್ಮಿಬ್ಬರ ಮಧ್ಯೆ ಜಗಳವನ್ನ ತಂದಿಡುವುದು. ನಿಮ್ಮ ಖರ್ಚುಗಳಿಗೆ ಸರಿಹೊಂದುವಂತಹ ಆದಾಯವು ನಿಮ್ಮಲ್ಲಿ ಇಲ್ಲವೆಂದಾದರೆ ಆಗ ಆರ್ಥಿಕ ಸಮಸ್ಯೆ ಕಾಡೋದು ಸಹಜವಾಗುತ್ತೆ. ಅಷ್ಟೇ ಅಲ್ಲ, ಭಿನ್ನ ವ್ಯಕ್ತಿತ್ವ ಹಾಗೂ ತತ್ವಗಳನ್ನ ಹೊಂದಿರುವಂತಹ ದಂಪತಿಗಳು ಆರ್ಥಿಕ ಸಮಸ್ಯೆಗೆ ಸಾಕಷ್ಟು ಸಿಲುಕೊಳ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯು ಪ್ರತ್ಯೇಕವಾದ ವ್ಯಕ್ತಿತ್ವವನ್ನ ಹೊಂದಿರುವಂತಹವನು ಅಲ್ವೇ? ಹೌದು. ಮತ್ತು ಅದರ ವಿರುದ್ಧವಾಗಿರುವುದು ಆತನನ್ನ ಆಕರ್ಷಿಸುತ್ತದೆ. ಒಬ್ಬರು ಹೆಚ್ಚು ಹೆಚ್ಚು ದುಡಿದು ಅದನ್ನ ಕೂಡಿಡುವತ್ತ ಗಮನ ಹರಿಸುತ್ತಾ ಇರಬಹುದು, ಆದ್ರೆ ಇನ್ನೊಬ್ಬರು ಅದನ್ನ ಹೇಗೆ ಯಾವಾಗ ಖರ್ಚು ಮಾಡುವುದು ಎನ್ನುವ ಬಗ್ಗೆ ಚಿಂತೆ ಮಾಡುತ್ತಿರಬಹುದು. ಇದು ನಿಜವಾಗಿಯೂ ಸಮಸ್ಯೆ ಅಲ್ಲದೆ ಸಮಸ್ಯೆ. ಇದರಿಂದ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಉತ್ಪನ್ನವಾಗುತ್ತವೆ. ಸಣ್ಣ ಹಣಕಾಸಿನ ವಿಚಾರದಲ್ಲೂ ಕೂಡ ಒಬ್ಬರು ಮತ್ತೊಬ್ಬರ ಸಲಹೆಯನ್ನ ಕಡೆಗಣಿಸುವುದು ದೊಡ್ಡ ಸಮಸ್ಯೆಯನ್ನ ತಂದೊಡ್ಡಬಹುದು. ಒಬ್ಬರು ಕಡಿಮೆ ಖರ್ಚು ಮಾಡಿ ಭವಿಷ್ಯಕ್ಕಾಗಿ ಕೂಡಿಡಲು ಬಯಸಿದ್ರೆ ಇನ್ನೊಬ್ಬರು ಇದರ ಬಗ್ಗೆ ಚಿಂತೆ ಮಾಡದಿದ್ರೆ ಇಬ್ಬರ ಮಧ್ಯೆ ವಾಗ್ವಿವಾದ ಉಂಟಾಗೋದಂತೂ ಸರ್ವೇ ಸಾಮಾನ್ಯ. ಆರ್ಥಿಕವಾಗಿ ಸಂಗಾತಿಗೆ ನೀವು ಮೋಸ ಮಾಡುತ್ತಲಿದ್ದರೆ ಆಗ ಹೆಚ್ಚಿನ ಒತ್ತಡ ಉಂಟಾಗುತ್ತದೆ. ಸಂಗಾತಿಗೆ ನಿಷ್ಠರಾಗಿರದೆ ಇರೋದ್ರಿಂದ ನಿಮಗೆ ಬೇರೆ ಯಾವುದೋ ಸಂಬಂಧ ಇದೆ ಎಂದು ಆರ್ಥಿಕ ವಿಚಾರದಲ್ಲೂ ಇದು ಮೋಸವೆಂದು ಪರಿಗಣಿಸಬಹುದು. ನೀವು ಪ್ರತ್ಯೇಕವಾಗಿ ಬ್ಯಾಂಕ್ ಖಾತೆ ತೆರೆದು ಅದರಲ್ಲಿ ಹಣ ಹೂಡಿಕೆ ಮಾಡುತ್ತಿರಬಹುದು. ಇದು ಮೋಸ ಮತ್ತು ನಂಬಿಕೆ ದ್ರೋಹ. ಉದಾಹರಣೆಗೆ ನಿಮ್ಮಲ್ಲಿ ಕ್ರೆಡಿಟ್ ಕಾರ್ಡ್ ಇದ್ರೂ ಇದರ ಬಗ್ಗೆ ಸಂಗಾತಿಗೆ ಮಾಹಿತಿ ತಿಳಿಯದೇ ಇರುವುದು. ಇನ್ನು ಹಣದ ವಿಚಾರದಲ್ಲಿ ಏರುಪೇರುಗಳು ಉಂಟಾಗುತ್ತವೆಯೋ ಆಗ ಸಂಬಂಧದಲ್ಲಿ ಹತಾಶೆ ಏರುಪೇರು ಆಗುತ್ತದೆ. ಯಾವಾಗ ಹಣಕಾಸಿನ ಸಮಸ್ಯೆಗಳು ದೀರ್ಘಕಾಲದವರೆಗೆ ಎಳೆದುಕೊಂಡು ಹೋಗುತ್ತವೆಯೋ ಆಗ ದಂಪತಿಗಳಲ್ಲಿ ಒಬ್ಬರು ತೀವ್ರತರವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಆಸ್ಪದಗಳು ಜಾಸ್ತಿ ಜಾಸ್ತಿಯಾಗಿರುತ್ತವೆ. ಉದಾಹರಣೆಗೆ, ಗಂಡನಾದವನು ಹೆಂಡತಿಯ ಹಣದಲ್ಲಿ ಜೀವಿಸುವ ಪರಿಸ್ಥಿತಿ ಬಂದಾಗ ಹೆಂಡತಿಗೆ ಇದರಿಂದ ನಿರಾಶೆಯುಂಟಾಗಿ ಹತಾಶೆಯುಂಟಾಗಿ ಅವರ ಸಂಬಂಧ ಮುರಿದು ಬೀಳುವ ಹಂತಕ್ಕೆ ಹೋಗಬಹುದು. ಇದರಿಂದ ಪಾರಾಗಲು ಈ ಸಂಬಂಧಕ್ಕೆ ಕಡಿಮೆ ಅವಕಾಶಗಳು ದೊರೆಯುತ್ತವೆ. ಹೀಗೆ ಸಂಬಂಧಗಳು ಯಾವಾಗಲೂ ಅವರವರ ಹಣಕಾಸಿನ ಪರಿಸ್ಥಿತಿಗಳ ಮೇಲೆ ಸಾಧ್ಯವಾದಷ್ಟು ಅವಲಂಬಿಸಿರುತ್ತವೆ ಎನ್ನುವುದು ಮಾತ್ರ ಸತ್ಯವಾಗಿದೆ. ಅದನ್ನು ಅರಿತುಕೊಂಡು ಸಂಬಂಧಗಳಲ್ಲಿ ಬಿರುಕು ಬಾರದಂತೆ, ಏರುಪೇರು ಆಗದಂತೆ ನಿಭಾಯಿಸುವುದೇ ಜಾಣ್ಮೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.